ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆಯಾದಾಗ ರಂಪಾಟ ಮಾಡಿದ ಕೇಸರಿ ನಾಯಕರು ಈಗ ಎಲ್ಲಿದ್ದಾರೆ? ನೇಹಾಳ ಹತ್ಯೆಯನ್ನ ಹಿಂದೂ ಹುಡುಗಿಯ ಹತ್ಯೆ ಅಂತ ಬಿಂಬಿಸಿದವರು ಅದೇ ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ ಎಂಬ ಯುವತಿಯ ಹತ್ಯೆ ಬಗ್ಗೆ ಸುಮ್ಮನಿರೋದು ಯಾಕೆ? ಅಂಜಲಿ ಅಂಬಿಗೇರ ಹಿಂದೂ ಅಲ್ವಾ? ಅಂಜಲಿ ಏನು ಮುಸ್ಲಿಮ ಕ್ರಿಶ್ಚಿಯನ್ನ? ಆಕೆಯು ಹಿಂದೂ ಅಲ್ವಾ? ನೇಹಾಳ ಕೊಲೆಗೆ ಆಕ್ರಂದನ ಮಾಡಿದವರು, ನೇಹಾಳ ಕೊಲೆ ಕಂಡು ರೊಚ್ಚಿಗೆದ್ದವರು, ಬೀದಿಯಲ್ಲಿ ನಿಂತು ಅಟ್ಟಹಾಸ ಮಾಡಿದವರು, ನೇಹಾಳ ಮನೆಗೆ ಸಾಲು ಸಾಲಾಗಿ ಭೇಟಿ ನೀಡಿದವರಿಗೆ ಈಗ ಏನು ಪುರುಸೊತ್ತಿಲ್ವಾ? ಅಮಿತ್ ಶಾ ಅವರೇ, ನೀವು ಯಾವಾಗ ಅಂಜಲಿಯ ಪೋಷಕರನ್ನ ಭೇಟಿಯಾಗ್ತೀರಿ? ಮಿಸ್ಟರ್ ನಡ್ಡಾಜಿ, ಮಿಸ್ಟರ್ ಪ್ರಹ್ಲಾದ್ ಜೋಶಿ ಅವರೇ, ಮಿಸ್ಟರ್ ಯತ್ನಾಳ್ ಅವರೇ, ನೀವು ಯಾವಾಗ ಅಂಜಲಿ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ತೀರಿ? ಮಿಸ್ಟರ್ ಸಿ ಟಿ ರವಿ ಅವರೇ, ಅಂಜಲಿ ಹತ್ಯೆ ಯಾವ ಜಿಹಾದ್ ಅಂತ ಹೇಳ್ತೀರಿ? ಅಂಜಲಿ ಯಾವ ಜಿಹಾದ್ಗೆ ಪ್ರಾಣ ಕಳೆದುಕೊಂಡ್ರು ಅಂತ ನೀವೇ ಹೇಳ್ಬೇಕು. ಇನ್ನು ಅವಳೊಬ್ಳು ಇದ್ದಾಳಲ್ವಾ, ರೀಲ್ಸ್ ರಾಣಿ, ಅವತ್ತು ಬಾಯಿ ಬಾಯಿ ಬಡಿದುಕೊಂಡವಳು, ಈಗ ಆಕೆಯ ಬಾಯಿಗೇನು ರೋಗ ಬಂದಿದ್ಯಾ? ಮತ್ತೊಬ್ಬ ಇದ್ದಾನಲ್ಲ, ಬಿಗ್ ಬಾಸ್ ನಲ್ಲಿದ್ದ ಮೆಂಟಲ್ ಗಿರಾಕಿ, ಅವನ ನಾಲಿಗೆಗೆ ಏನು ಸಿಡಿಲು ಬಡಿದಿದ್ಯಾ ಗೊತ್ತಿಲ್ಲ. ನೇಹಾ ಕೊಲೆಯಾದಾಗ ಇವರೆಲ್ಲ ಸ್ಪರ್ಧೆಗೆ ಬಿದ್ದವರಂತೆ ಹುಬ್ಬಳ್ಳಿಗೆ ಓಡೋಡಿ ಬಂದು ರಂಪ ರಾಮಾಯಣ ಮಾಡಿದ್ರು. ಆದ್ರೆ ಅದೇ ಹುಬ್ಬಳ್ಳಿಯಲ್ಲಿ ಅಂಜಲಿ ಎಂಬ ಹಿಂದೂ ಯುವತಿಯ ಕೊಲೆ ನಡೆದ್ರು ಇವರೆಲ್ಲ ನವರಂಧ್ರಗಳನ್ನ ಮುಚ್ಚಿಕೊಂಡು ಓಡಾಡ್ತಾ ಇದ್ದಾರೆ. ಹೇಗೆ ಫಯಾಜ್ ಎಂಬ ಪಾಪಿಯೊಬ್ಬ ಪ್ರೀತಿ ಪ್ರೇಮದ ಕಾರಣಕ್ಕೆ ನೇಹಾಳನ್ನ ಕೊಂದನು, ಅದೇ ಪ್ರೀತಿ ಪ್ರೇಮದ ಕಾರಣಕ್ಕೆ ಅಂಜಲಿ ಕೂಡ ಕೊಲೆಯಾಗಿ ಹೋಗಿದ್ದಾಳೆ. ಅಂಜಲಿಯನ್ನ ಕೊಂದ ಪಾಪಿಯ ಹೆಸರು ಗಿರೀಶ ಅಂತ. ಹೀಗಾಗಿ ಹಿಂದೂ ಹೆಣ್ಮಕ್ಕಳ ಮಾನ ಪ್ರಾಣದ ರಕ್ಷಕರ ಸುದ್ದಿಯೇ ಇಲ್ಲ. ಕೊಲೆಗಾರನ ಹೆಸರು ಫಯಾಜ್ ಆಗಿದ್ರೆ ಮಾತ್ರ ಈ ಹಿಂದುತ್ವವಾದಿಗಳ ಹೋರಾಟ, ಹಾರಾಟ, ಚೀರಾಟ ಇರ್ತಾ ಇತ್ತು. ಮಾಧ್ಯಮಗಳು ಕೂಡ ನೇಹಾಳ ಕೊಲೆಯನ್ನ ವೈಭವೀಕರಿಸಿ ಸುದ್ದಿ ಮಾಡಿದಂತೆ ಅಂಜಲಿಯ ಹತ್ಯೆ ಪ್ರಕರಣಕ್ಕೆ ತಮ್ಮ ಮಾಧ್ಯಮಗಳಲ್ಲಿ ಸ್ಪೇಸ್ ಕೊಟ್ಟಿಲ್ಲ. ನೇಹಾ ಕೊಲೆಯಾದಾಗ ವಾರಗಳ ಕಾಲ ಗಂಟಲು ಮಾಲಿನ್ಯ ಮಾಡಿಕೊಂಡಿದ್ದ ಅಜಿತ್ ಹನುಮಕ್ಕನವರ್, ಅರುಣ್ ಬಡಿಗೇರ್ನಂತಹ ಸುದ್ದಿ ನಿರೂಪಕರ ನಾಲಿಗೆಗೆ ಈಗ ಸಿಡಿಲು ಬಡಿದಿರಬೇಕು. ಹಾಗಾಗಿ ಈ ಕೋಮು ಕ್ರಿಮಿ ಸುದ್ದಿ ನಿರೂಪಕರು ಕೂಡ ಸೈಲೆಂಟ್ ಆಗಿದ್ದಾರೆ. ಫಯಾಜ್ನಿಂದ ಹತ್ಯೆಯಾದ ನೇಹ ಮನೆ BJP ನಾಯಕರಿಂದ ತುಂಬಿ ತುಳುಕಿತ್ತು. Congress ಮುಖಂಡನ ಮನೆ BJP ಹೆಡ್ ಕ್ವಾರ್ಟರ್ಸ್ ತರ ಆಗಿತ್ತು. BJP ರಾಷ್ಟ್ರಾಧ್ಯಕ್ಷ ನಡ್ಡಾ, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಿಡಿದು ಪುಡಿ ನಾಯಕರು ಕೂಡ ಭೇಟಿ ನೀಡಿದ್ರು. ಮೀಡಿಯಾಗಳ ಮುಂದೆ ಬಂದು ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಡೀ ರಾಜ್ಯದಲ್ಲಿ BJP ಮತ್ತು ಎಬಿವಿಪಿಯವರು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಪ್ರಧಾನಿ ಮೋದಿಯವರು ತನ್ನ ಚುನಾವಣಾ ಪ್ರಚಾರ ಭಾಷಣದಲ್ಲೂ ನೇಹಾಳ ಹತ್ಯೆಯನ್ನ ಪ್ರಸ್ತಾಪ ಮಾಡಿದ್ರು. ಅಮಿತ್ ಶಾ ಅವರು ಕ್ಯಾಂಪೇನ್ಗೆ ಬಂದಾಗ ನೇಹಾಳ ಪೋಷಕರನ್ನ ತನ್ನಲ್ಲಿಗೆ ಕರೆಸ್ಕೊಂಡಿದ್ರು. ಇನ್ನು ರೀಲ್ಸ್ ರಾಣಿಯೊಬ್ಳು, ಬಿಗ್ ಬಾಸ್ ಬಿಕಾರಿಯೊಬ್ಬ ಹೇಗೆ ಅರಚಾಡಿದ್ರು ಅಂತ ನೀವೇ ನೋಡಿದ್ರಿ.
ಮೀಡಿಯಾಗಳು ವಾರಗಳ ಕಾಲ ನೇಹಾ ಕೊಲೆ ಸುತ್ತವೇ ಗಿರಕಿ ಹೊಡೆದಿತ್ತು. ನೇಹಾಳ ಪೋಷಕರ ಆಕ್ರೋಶಕ್ಕೆ ಧ್ವನಿಯಾಗಿತ್ತು. ಕೇಸರಿ ಕೂಟದ ಅರಚಾಟಗಳಿಗೆ ಪ್ರಚಾರ ಕೊಟ್ಟಿತ್ತು. ನೇಹಾ ಕೇಸ್ ಬಗ್ಗೆ ಏನೇನೋ ಕಥೆಗಳನ್ನ ಕಟ್ಟಿ ಪುಂಖಾನುಪುಂಖವಾಗಿ Breaking News ಗಳನ್ನ ಮಾಡಿದ್ರು. ಡಿಬೇಟ್ ಮೇಲೆ ಡಿಬೇಟ್ ನಡೆಸಿದ್ರು. ಒಬ್ಬ ಕೊಲೆಗಾರನ ಕೃತ್ಯಕ್ಕೆ ಆತನ ಸಮುದಾಯವನ್ನು ಟಾರ್ಗೆಟ್ ಮಾಡಲಾಗಿತ್ತು. ಈಗ ಅದೇ ಹುಬ್ಬಳ್ಳಿಯಲ್ಲಿ ಮತ್ತೊಬ್ಬಳು ಹಿಂದೂ ಯುವತಿಯ ಹತ್ಯೆಯಾಗಿದೆ. ಆದ್ರೆ ಅಂಜಲಿ ಕೊಲೆಯ ಬಗ್ಗೆ ಈ BJP ನಾಯಕರಿಗೆ, ಬಲಪಂಥೀಯ ಮಾಧ್ಯಮಗಳಿಗೆ, ಪ್ರಚಾರ ಪ್ರಿಯ ಕಲಾವಿದರಿಗೆ ದೊಡ್ಡ ವಿಷಯವೇ ಆಗಿಲ್ಲ. ಅವರೆಲ್ಲ ಏನೂ ನಡೆದೇ ಇಲ್ಲ ಎಂಬಂತೆ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅಂಜಲಿಯನ್ನ ಕೊಂದ ಕೊಲೆಗಾರ ಮುಸ್ಲಿಮನಲ್ಲ, ಆತನ ಹೆಸರು ಫಯಾಜ್ ಅಲ್ಲ, ಆತ ಗಿರೀಶ. ಹೀಗಾಗಿ ಈ ದುಷ್ಟಕೂಟದ ಸಂಚುಕೋರರು ಸುಮ್ಮನಿದ್ದಾರೆ. ನಿಜಕ್ಕೂ ಇವರು ಹಿಂದೂ ಹೆಣ್ಮಕ್ಕಳ ಮಾನ ಪ್ರಾಣದ ಬಗ್ಗೆ ಚಿಂತೆ ಮಾಡುವವರಲ್ಲ. ಇವರು ಹೆಣ್ಮಕ್ಕಳ ರಕ್ಷಣೆಗೆ ಇರುವವರೇ ಅಲ್ಲ. ಹೆಣ್ಮಕ್ಕಳಿಗೆ ಹಾನಿಯಾದ್ರೆ ಇವರು ಸಿಟ್ಟಾಗ್ತಾರೆ ಅನ್ನೋದು ಸುಳ್ಳು. ಇವರಿಗೆ ಹಿಂದೂ ಹೆಣ್ಮಕ್ಕಳ ಪ್ರಾಣದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದು ಹುಬ್ಬಳ್ಳಿಯ ಅಂಜಲಿ ಕೊಲೆ ಪ್ರಕರಣದಲ್ಲಿ ಪ್ರೂವ್ ಆಗಿದೆ. ಇದಕ್ಕೂ ಮುನ್ನ ಕೊಡಗಿನ ಸೋಮವಾರಪೇಟೆಯ ಸೂರ್ಲಬ್ಬಿ ಗ್ರಾಮದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಮೀನಾ ಎಂಬಾಕೆಯ ಭೀಕರ ಹತ್ಯೆ ನಡೆದಿತ್ತು. ಎಸ್ ಎಸ್ ಎಲ್ ಸಿ ಪಾಸಾದ ಖುಷಿಯಲ್ಲಿದ್ದ ಆಕೆಯನ್ನ ರಿಸಲ್ಟ್ ಬಂದ ಕೆಲವೇ ಗಂಟೆಯಲ್ಲಿ ಅಮಾನುಷವಾಗಿ ಕೊಲ್ಲಲಾಗಿತ್ತು. ಆಕೆಯ ರುಂಡ ಮುಂಡವನ್ನ ಬೇರ್ಪಡಿಸಿದ್ದ ಕೊಲೆಗಾರ ಪ್ರಕಾಶ್ ರುಂಡವನ್ನ ಹೊತ್ತೊಯ್ದಿದ್ದ. ಆಗ್ಲೂ ಈ ಕೇಸರಿ ಪಡೆ ಸುಮ್ಮನಿತ್ತು. ಅವ್ರ್ಯಾರೂ ಮೀನಾಳ ಮನೆ ಕಡೆ ತಲೆ ಹಾಕ್ಲೇ ಇಲ್ಲ. ಮೀನಾಳ ಹತ್ಯೆ ಖಂಡಿಸಿ ಪ್ರತಿಭಟನೆ ಮಾಡಲಿಲ್ಲ. ಯಾಕೆಂದ್ರೆ ಮೀನಾಳನ್ನ ಕೊಂದವನು ಫಯಾಜ್ ಅಲ್ಲ, ಅವನು ಪ್ರಕಾಶ್. ಫಯಾಜ್ ಕೊಲೆ ಮಾಡಿದ್ರೆ ಮಾತ್ರ ಈ ಸೋ ಕಾಲ್ಡ್ ಹಿಂದೂ ಹೆಣ್ಮಕ್ಕಳ ರಕ್ಷಕರು ಹೋರಾಡೋದು. ಪ್ರಕಾಶ್ ಕೊಂದ್ರೆ ಅದು ಇವರಿಗೆ ಒಪ್ಪಿತ ಇರಬೇಕು. ಒಟ್ನಲ್ಲಿ ನೇಹ ಕೊಲೆಯಾದಾಗ ಆಕಾಶ ಭೂಮಿ ಒಂದು ಮಾಡಿದವರು ಎಂತಹವರು ಅನ್ನೋದನ್ನ ಕೊಡಗಿನ ಮೀನಾ ಮತ್ತು ಹುಬ್ಬಳ್ಳಿಯ ಅಂಜಲಿ ಕೊಲೆ ಪ್ರಕರಣ ನಮ್ಮ ಮುಂದೆ ಬಠಾ ಬಯಲು ಮಾಡಿದೆ. ಇವರೆಲ್ಲ ಧರ್ಮ ರಕ್ಷಕರೂ ಅಲ್ಲ, ಹಿಂದೂ ಹೆಣ್ಮಕ್ಕಳ ರಕ್ಷಕರೂ ಅಲ್ಲ. ಇವರೆಲ್ಲ ಕೋಮು ವಿಷ ಜಂತುಗಳಷ್ಟೇ. ಇವರ ಧರ್ಮ ರಕ್ಷಣೆಯ ಮುಖವಾಡದ ಒಳಗಿರೋದು ಕೇವಲ ಮುಸ್ಲಿಂ ದ್ವೇಷ ಅಷ್ಟೇ.